ಪೇಪರ್ ಒನ್ ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಂಡಂಥ ಅಭ್ಯರ್ಥಿಗಳು ಪ್ರೈಮರಿ ರಿಕ್ರೂಟ್ಮೆಂಟ್ಗೆ ಅವ್ರಿಗೆ ಯೂಸ್ ಆಗುತ್ತೆ ಕಾಲ್ಫರ್ ಆದರೆ. Paper two G P T ಬರೀಬೇಕು ಅಂದರೆ so T E T compulsory ಮಾಡ್ಕೊಳ್ಳೇಬೇಕು. ಅಥವಾ ಪೇಪರ್ ಒನ್ ಅವರು ಈ ಒನ್ ಟು ಫೈವ್ ಟೀಚರ್ ಆಗಬೇಕು ಅಂದ್ರೂ ಕೂಡ ಅವರು ಟಿ ಇ ಟಿಯನ್ನೇ ಕಂಪಲ್ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾನದಂಡ ಇದೆ. ಅದೆಲ್ಲ ನಿಮಗೆ ಗೊತ್ತಿದೆ. ಹಾಗೆಯೇ ಬೇರೆ ಬೇರೆ ಕೆಲವೊಂದು ಸಂಸ್ಥೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ, ಕೆಲವೊಂದು ವಸತಿ ಸಂಸ್ಥೆಗಳಲ್ಲೂ ಕೂಡ ಟಿ ಇ ಟಿ ಎಕ್ಸಾಮನ್ನ ಈಗಾಗಲೇ ಕಂಪಲ್ಸರಿ ಮಾಡಿದ್ದಾರೆ. ಇದು ಒಂದು ಪಾಯಿಂಟ್, ಇದು ಒಂದು ಸ್ಟೇಜಲ್ಲಿ. ಸೊ ನೆಕ್ಸ್ಟು ಮತ್ತೊಂದು ಪಾಯಿಂಟ್ ಏನಿಲ್ಲಿ, ಒಂದು ಫ್ಯೂ ಡೇಸ್ ಬ್ಯಾಕ್ ಏನು ಮಾಡಿದ್ರು ಮತ್ತೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂಬತ್ತನೇ ತರಗತಿಯಿಂದ ಹಿಡಿದು ಟಿಲ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಹನ್ನೆರಡನೇ ತರಗತಿಯಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಒಂದು ಟೀಚರ್ಸ್ಗೆ ಏನು ಮಾಡಬೇಕು, ಟಿ ಇ ಟಿಯನ್ನು ಮತ್ತೆ ಕಂಪಲ್ಸರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಿಮಗೆ ಅರ್ಥ ಆಗಿರ್ಬೋದು ನಾನು ಏನಕ್ಕೆ ಆ ರೀತಿಯಾದಂಥ ಒಂದು ಟೈಟಲ್ ಅಥವಾ ಶೀರ್ಷಿಕೆಯನ್ನು ನಾನು ಕ್ರಿಯೇಟ್ ಮಾಡಿ ಹಾಕಿದ್ದೀನಿ ಅಂತ. ಯಾಕೆಂದ್ರೆ ಸೊ ಈ ಟಿ ಇ ಟಿ ಎಕ್ಸಾಮ್ ಅಂತೂ ಏನಾಗ್ತಿದೆ ಈಗ ಬರ್ತಾ ಬರ್ತಾ it becomes very advance advance ಆಗ್ತಾ ಇದೆ. ಕಾಂಪಿಟೇಷನ್ ಎವ್ರಿ ಟೈಮ್ ಹೈಕ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಆ ಕಾಂಪಿಟೇಷನ್ ಲೆವೆಲ್ ಅಥವಾ the level of competition ಯಾವುದೇ ಕಾರಣಕ್ಕೂ ಸ್ಲೋ ಡೌನ್ ಆಗಲ್ಲ, ಅದು ಅದು ಹೈ ಜಾಸ್ತಿ ಆಗ್ತಾ ಇರುತ್ತೆ ಅದು. ಹಾಗಾಗಿ ದಯಮಾಡಿ next T E T exam call for ಆಯಿತು ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಕ್ಕೂ ಯಾರು ನೀವು ಎಲಿಜಿಬಲ್ ಆಗಿದ್ರೋ ಅಥವಾ ಎರಡೂ ಪತ್ರಿಕೆನ ತಗೊಳ್ಳಿಕ್ಕೆ ನಿಮ್ಗೇನು ಅರ್ಹತೆ ಇದೆಯೋ ಇಮಿಡಿಯೇಟ್ ಅಪ್ಲೈ ಮಾಡಿ ಎರಡೂ ಪತ್ರಿಕೆಯಲ್ಲೂ ಕೂಡ ಒಳ್ಳೆ ಸ್ಕೋರ್ ಮಾಡಿ ನೀವು ಪಾಸ್ ಆಗಬೇಕು. ಯಾಕೆಂದರೆ ಇದು ಹೋಗ್ತಾ ಹೋಗ್ತಾ ಟಿ ಇ ಟಿ ಎಕ್ಸಾಮನ್ನು ಇನ್ನು ಯಾವ ಯಾವ ವಿಭಾಗಕ್ಕೆ ಕಂಪಲ್ಸರಿ ಮಾಡ್ತಾರೋ ಹೇಳಲಿಕ್ಕಾಗಲ್ಲ. ಈಗ ನೈನ್ ಟು ಟ್ವೆಲ್ ಮಾಡಿದ್ದಾರೆ, ಸೊ ಮುಂದೊಂದು ದಿನ ಯಾವುದು ಕಂಪಲ್ಸರಿ ಮಾಡ್ತಾರೋ ಹೇಳಲಿಕ್ಕಾಗಲ್ಲ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಡಿಲೇ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ. ಈಗ ತುಂಬಾ ಜನ I think ಡಿಗ್ರಿಯಲ್ಲಿ ಮ್ಯಾಥ್ಸು ಸೈನ್ಸು ಟಚ್ ಇರಲ್ಲ, ಸರ್ ನಾವು ಪೇಪರ್ ಒನ್ ಅಪ್ಲೈ ಮಾಡ್ಬಿಟ್ರೆ ಹೆಂಗೆ ಪಾಸ್ ಮಾಡ್ಲಿಕ್ಕಾಗುತ್ತೆ, ಹಾಗೆ ಹೀಗೆ ಹಿಂಗೆಲ್ಲ ಅನ್ಬೋದು. ನೋಡಿ, ಕಲಿಯೋ ತನಕ ಎಲ್ಲವೂ ಕೂಡ ಬ್ರಹ್ಮವಿದ್ಯೆನೇ. ನಾವು ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತು ಅಂದರೆ ಎಲ್ಲೋ everything will be easy, will be an easy ಅದು. ಸೊ ದಯಮಾಡಿ, so practice makes you perfect ಅಷ್ಟೇ, ಸಿಂಪಲ್ಲು. ನೀವು ಆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತಗೊಂಡು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತು ಅಂದರೆ ನಿಮ್ಗೆಲ್ಲವೂ ಈಸಿ ಆಗಿಬಿಡುತ್ತೆ. ಈ ಬೇಕಾದಷ್ಟು ಬುಕ್ಸ್ ಇದೆ ಇವತ್ತು, ಯಾವುದು ಕಷ್ಟ ಅಂತ ಅನ್ಕೊಳಕ್ಕಾಗಲ್ಲ ನಾವು. ಸೊ ಇದು ಒಂದು ಪಾಯಿಂಟ್ ನಿಮ್ಗೆ ಹೇಳೋದು. ಮತ್ತೊಂದು ಪಾಯಿಂಟ್ ಇನ್ನೊಂದು ಬಹಳ ಪ್ರಮುಖವಾದ ಏನಪ್ಪಾ ಅಂದ್ರೆ, ಸೊ ದಯಮಾಡಿ ಕೆಲವ್ರದ್ದು ಅಭಿಪ್ರಾಯ ಹೆಂಗಿದೆ ಅಂದ್ರೆ, ತುಂಬಾ ಸ್ಕೋರ್ ಯಾಕೆ ಸರ್ ಮಾಡ್ಬೇಕು ನಾವು, category wise eligible eligible marks ಅಂತ ನೋಟಿಫಿಕೇಶನ್ ಬಿಡುಗಡೆ ಆದಾಗಲೂ ಎಲ್ಲವೂ ಅಲ್ಲೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಎಂಬತ್ತೆರಡು ಎಂಬತ್ಮೂರು ಇವ್ರಿಗೆ S C S T O B C category ಒನ್ಗೆ, ಹಾಗೇನೆ ಈ ಒ ಬಿ ಸಿ ಅವರಿಗೆಲ್ಲ I think out of one ಫಿಫ್ಟಿಗೆ ninety ಸಾಕಲ್ವ ಇಷ್ಟು ಮಾಡಿದ್ರೆ ಅಂತಕ್ಕಂಥದ್ದು ಒಂದಷ್ಟು ಜನರ ಅಭಿಪ್ರಾಯ. ದಯಮಾಡಿ ಈ ರೀತಿಯಾದಂಥ ಋಣಾತ್ಮಕವಾದಂಥ ಅಭಿಪ್ರಾಯಗಳನ್ನು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮಲ್ಲೇ ಹೇಳ್ಕೊಳ್ಬೇಡಿ. ಅದರಂತ I think the worst and bad opinions ಇನ್ನೊಂದಿಲ್ಲ ನೀವು ತಗೊಳ್ಳುವಂಥದ್ದು. ಯಾಕೆಂದ್ರೆ ನೀವು ಲಾಸ್ಟ್ ಇಯರ್ದ ಅಪ್ಡೇಟ್ಸ್ ನೋಡ್ಬಿಟ್ರೆ ಪಾಪ ಒನ್ ಮಾರ್ಕ್ಸಿಂದ ಫೇಲ್ಯೂರ್ ಆಗಿರೋರು, ಟೂ ಮಾರ್ಕ್ಸಿಂದ ಫೇಲ್ಯೂರ್ ಆಗಿರೋರು, ಅವ್ರು ಪಟ್ಟಂಥ ಒಂದು ಪೇಯ್ನು, ಕಷ್ಟಗಳು, ಅವ್ರು ಪಟ್ಟಂಥ ವೇದನೆಗಳು, ನೋವು ಎಷ್ಟಿದೆ ಅಂತ ಬಟ್ ಅದನ್ನ ಅನುಭವಿಸೋರಿಗೆ ಗೊತ್ತಿರುತ್ತೆ. ತುಂಬಾ ಜನ ನನಗೆ ಕಾಲ್ ಮಾಡಿ ಕಣ್ಣೀರು ಹಾಕಿರೋರು ಇದ್ದಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ತುಂಬಾ ಪೇನ್ಫುಲಿ ಮಾಡಿರ್ತಕ್ಕಂಥ ಕಮೆಂಟ್ಸ್ ನಮ್ಮ ಹತ್ರ ಈಗಲೂ ಇದೆ. ಕೆಲವೊಂದು ವಿಡಿಯೋಸ್ ಮಾಡಬೇಕಾದ್ರೆ ಅವ್ರು ಕಳಿಸಿದ್ದು ನನಗೆ. ಹಾಗಾಗಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿಗೆ ನಿಮ್ಮನ್ನ ನೀವು ತಂದುಕೊಳ್ಬೇಡಿ. That is my sincere advice. ಇದು ನೀವು ಏನು ಬೇಕಾದ್ರೂ ಅನ್ಕೊಳ್ಳಿ, ಬುದ್ಧಿ ಮಾತು ಅಂತನಾದ್ರೂ ಅನ್ಕೊಳ್ಳಿ ಅಥವಾ ಸಲಹೆ ಅಂತನಾದ್ರೂ ಅನ್ಕೊಳ್ಳಿ, ಆಯ್ತಾ? ಸೊ ದಯಮಾಡಿ Next term of T E T examination call for ಆಯಿತು ಅಂದರೆ ಇಮಿಡಿಯೇಟು ಎರಡೂ ಪತ್ರಿಕೆಗೆ ಅಪ್ಲೈ ಮಾಡಿ. ಯಾಕಂದರೆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹಲವಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ವೀಡಿಯೋ ಲಿಸ್ಟ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾವ್ಯಾವ ಎಜುಕೇಷನ್ಗೆ ಪೇಪರ್ ಒನ್ನು ಅಪ್ಲೈ ಮಾಡ್ಬೋದು, ಪೇಪರ್ ಟು ಅಪ್ಲೈ ಮಾಡ್ಬೋದು. ಈಗ ಬಿ ಎಡ್ ಆಗಿದ್ರೆ ಎರಡೂ ಪತ್ರಿಕೆಗೂ ಅವರು ಎಲಿಜಿಬಲ್ ಆಗ್ತಾರೆ ಅಪ್ಲೈ ಮಾಡಲಿಕ್ಕೆ. ಸೊ ಆ ಥರ ನೀವು ಅಲ್ಲಿ ಕ್ವಾಲಿಫಿಕೇಷನ್ ನೋಡಿಕೊಂಡು ನೀವು ಪತ್ರಿಕೆಯನ್ನು ಚೂಸ್ ಮಾಡ್ಕೊಂಡು ಎಕ್ಸಾಮ್ ಫೇಸ್ ಮಾಡ್ಬೋದು. ಇನ್ನೊಂದ್ಸಲ ಒತ್ತಿ ಹೇಳ್ತಾ ಇದ್ದೀನಿ, ದಯಮಾಡಿ ಎರಡೂ ಪೇಪರನ್ನು ಕ್ಲಿಯರ್ ಮಾಡ್ಕೊಳ್ಳಿ ವಿತ್ ಗುಡ್ ಮಾರ್ಕ್ಸ್. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಈಗ already T E T exam ಮಾಡ್ಕೊಂಡ್ರು ಕೂಡ ಮತ್ತೊಂದ್ಸಲ ಅವ್ರು ಅಪ್ಲೈ ಮಾಡ್ತಾ ಇರ್ತಾರೆ. ಅವ್ರಿಗೆ ಜಸ್ಟ್ ಒಂದು ಫೈವ್ ಮಾರ್ಕ್ಸ್ ಅಪ್ ಆದರೂ ಸಾಕು ಅವ್ರಿಗೆ. ಈಗ ಅವರು ಹಿಂದೆ ತಗೊಂಡಿರ್ತಕ್ಕಂಥ ಅಂಕಗಳಿಗಿಂತ ನೋಡಿ, ಲಾಸ್ಟ್ ಟೈಮ್ ಅವರು ಹಂಡ್ರೆಡ್ ಸ್ಕೋರ್ ಮಾಡಿದ್ರೆ ಒನ್ not five ಬಂದರೂ ಪ್ಲಸ್ ಪಾಯಿಂಟ್ ಆಗುತ್ತೆ ಅವ್ರಿಗೆ ಸಿ ಇ ಟಿಗೆ. ಅಥವಾ ಈ ಸಲ ಒನ್ not ten score ಮಾಡಿದ್ರು ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಹಾಗೆ ನೋಡಿ, ಕಾಂಪಿಟೇಷನ್ ಎವ್ರಿ ಟೈಮ್ ಹೈಕ್ ಆಗ್ತಾ ಇರುತ್ತೆ, ಆಯ್ತಾ? ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಜನ ಈಗ ಟಿ ಇ ಟಿ ಪಾಸ್ ಮಾಡ್ಕೊಂಡಿರೋರು ಕೂಡ ಅಪ್ಲೈ ಮಾಡ್ತಾರೆ. ಅವೆಲ್ಲ ನಿಮಗೆ ಮೈಂಡಲ್ಲಿ ಇರಲಿ ಅದು, ಆಯ್ತಾ? ಸೊ ದಯಮಾಡಿ ಇದು very important, ಇದು ನನಗೆ ಅನ್ನಿಸ್ತಿದ್ದು ನಿಮ್ಗೆ ಹೇಳಲೇಬೇಕು ಅಂತ ಹಾಗಾಗಿ ಹೇಳ್ತಾ ಇದ್ದೀನಿ.